ನಮಸ್ಕಾರ ಸ್ನೇಹಿತರೆ, welcome back to my channel Manyas Kannada vlog ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಲಾಸ್ಟ್ ವಿಡಿಯೋನಲ್ಲಿ ನಾವು ಟೀ ಫ್ಯಾಕ್ಟ್ರಿಗೆ ಹೋಗಿರೋದನ್ನು ನೋಡಿದ್ವಿ. ನಾವಲ್ಲಿ ಅದನ್ನು ಮುಗಿಸ್ಕೊಂಡು ಇವಾಗ ಬೋಟಿಂಗ್ ಪಾಯಿಂಟ್ಗೆ ಬಂದಿದ್ದೀವಿ. ಇಲ್ಲಿ ತುಂಬ ಥರದ ಆಪ್ಷನ್ಸ್ ಇತ್ತು, ಬಟ್ ನಾವು ಪೆಡಲಿಂಗ್ ಮಾಡಿಕೊಂಡು ನಾವೇ ನಡ್ಸ್ಕೊಂಡು ಹೋಗ್ಬೋದಲ್ವ, ಆ ರೀತಿ ಆಪ್ಷನನ್ನು ತೊಗೊಂಡ್ವಿ ಬೋಟಿಂಗ್ ಮಾಡೋವಂಥದ್ದು. ಇವಾಗ ನಾವು ಮುಂಚೆನೇ ಡೆಪಾಸಿಟ್ ಇಡಬೇಕಾಗತ್ತೆ. 30 ಮಿನಿಟ್ಸ್ ಅವ್ರು ಟೈಮ್ ಕೊಟ್ಟಿರ್ತಾರೆ. ನಾವೇನಾದರೂ ಒಂದು ನಿಮಿಷ ತಡವಾಗಿ ಬಂದರೂ ಕೂಡ ಡೆಪಾಸಿಟ್ ಇಟ್ಟಂತಹ ಅಮೌಂಟನ್ನು ಅವರು ವಾಪಸ್ ಕೊಡೋದಿಲ್ಲ. ಸೊ ಕರೆಕ್ಟಾಗಿ 30 ನಿಮಿಷಕ್ಕೆ ಬರಬೇಕಾಗತ್ತೆ. ಇವಾಗ ನಾವು 4 ಜನ ಕೂಡ ಹೊರಟಿದ್ದೀವಿ, ನಾವೇ ಪೆಡಲಿಂಗ್ ಮಾಡಿಕೊಂಡು ಹೋಗುವಂಥದ್ದು. ಈ ಥರದ್ದು ನಾನು ಮುಂಚೆ ಎಕ್ಸ್ಪೀರಿಯನ್ಸ್ ಮಾಡಿರಲಿಲ್ಲ. ಸ್ಪೀಡ್ ಬೋಟಿಂಗಲ್ಲೆಲ್ಲ ಹೋಗಿದ್ವಿ ನನ್ನ ಫ್ರೆಂಡ್ ಜೊತೆ ಎಲ್ಲ ಹೋದಾಗ, ಬಟ್ ಈ ರೀತಿ ನಾವೇ ಪೆಡಲಿಂಗ್ ಮಾಡುವಂಥದ್ರಲ್ಲಿ ಹೋಗಿತ್ತು ಫಸ್ಟ್ ಟೈಮ್. ಹಾಗಾಗಿ ಇವಾಗ ಅಲ್ಲಿ ಲೇಕ್ನ ಮಧ್ಯದಲ್ಲಿ ಹೋಗ್ತಾ ಇದ್ದೀವಿ. ಒಂಥರ ವಾತಾವರಣ ಕೂಡ ಕೂಲಾಗಿತ್ತು. ಈ ರೀತಿ ನಾವೇ ಯಾವ ಕಡೆ ಬೇಕೋ ಆ ಕಡೆ ಹೋಗ್ಬೋದು. ತುಂಬ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ಮತ್ತು ಟೈಮಿಂಗ್ಸ್ ಕೂಡ ಅವಾಗವಾಗ ನೋಡ್ಕೊಳ್ತಾ ಇರಬೇಕಾಗತ್ತೆ. ನಾವು ತುಂಬ ಮುಂದಕ್ಕೆ ಬಂದುಬಿಟ್ರೆ ಆಮೇಲೆ 30 ಮಿನಿಟ್ಸ್ ಒಳಗಡೆ ಅರ್ಧ ದಾರಿ ತುಂಬ ಮುಂದೆ ಹೋದರೆ ವಾಪಸ್ ಬರೋದು ಕಷ್ಟ. ಹಂಗಾಗಿ ಆವಾಗವಾಗ ಟೈಮಿಂಗ್ಸ್ ಎಲ್ಲ ನೋಡ್ಕೊಳ್ತಾ ಇದ್ವಿ, ಎಷ್ಟೊತ್ತಾಯಿತು ಎಷ್ಟು ಟೈಮ್ ಆಯಿತು ಅಂತ. ಇಲ್ಲ ಅಂತಂದರೆ ಆರಾಮವಾಗಿ ನೀವೇ ನಡ್ಸ್ಕೊಂಡು ಹೋಗ್ಬೋದು, ತುಂಬ ಈಸಿ ಇರುತ್ತೆ ಇದು. ಹಾಗೆ ತುಂಬ ಚೆನ್ನಾಗಿ ಕೂಡ ಅನಿಸುತ್ತೆ. ಯಾರೆಲ್ಲ ಈ ರೀತಿ ಪೆಡಲಿಂಗ್ ಮಾಡುವಂಥ ಬೋಟಿಂಗ್ಗೆ ಹೋಗಿದ್ದೀರಾ ಅನ್ನೋದನ್ನು ಕಾಮೆಂಟ್ ಮೂಲಕ ತಿಳಿಸಿ. ನಾವಂತೂ ಇದೇ ಫಸ್ಟ್ ಟೈಮ್ ಆಗಿತ್ತು ಈ ರೀತಿ ಬೋಟ್ಗೆ ಹೋಗಿರೋದು, ತುಂಬ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಇವಾಗ ಆ ಕಡೆ ದಡದಿಂದ ಈ ಕಡೆ ದಡಕ್ಕೆ ಒಂದು ಸಲ ಬಂದು ಅದಾದ ನಂತರ ವಾಪಸ್ ಹೋಗ್ತಾ ಇದ್ದೀವಿ ನಾವು ಅಷ್ಟೇ. ನೀವು ಯಾರಾದರೂ ಇದೇ ಮೊದಲನೇ ಬಾರಿಗೆ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಅಥವಾ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ. ಇಲ್ಲಿ ಮಧ್ಯೆ ಮಧ್ಯನೇ ಫೋಟೋಸ್ ಕೂಡ ತೆಕ್ಕೊಳ್ತಾ ಇದ್ದೀವಿ. ತುಂಬ ಚೆನ್ನಾಗಿರುತ್ತೆ ಬ್ಯಾಕ್ಗ್ರೌಂಡ್ ಈ ರೀತಿ ಲೇಕ್ನ ಮಧ್ಯದಲ್ಲೆಲ್ಲ ಫೋಟೋ ತೆಗೆಸ್ಕೊಳಕ್ಕೆ ಅಂತ ಆವಾಗವಾಗ ಫೋಟೋಸ್ ಕೂಡ ತೆಕ್ಕೊಳ್ತಾ ಇದ್ದೀವಿ. ಹಾಗೆಯೇ ತುಂಬ ಕಾನ್ವರ್ಸೇಷನ್ ಎಲ್ಲ ನಡೀತಾ ಇದೆ. ಒಂಥರ ಫನ್ ಆಗಿತ್ತು ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸು. ಇಲ್ಲಿ ಬಂದವರಲ್ಲಿ ತುಂಬ ಜನ ಈ ರೀತಿ ಪೆಡಲಿಂಗ್ ಬೋಟನ್ನೇ ಸೆಲೆಕ್ಟ್ ಮಾಡ್ಕೊಂಡಿದ್ರು. ಅಲ್ಲಲ್ಲಿ ನೀವು ಕೂಡ ನೋಡ್ಬೋದು, ಅವರೆಲ್ಲರೂ ಕೂಡ ಫ್ಯಾಮಿಲಿ ಸಮೇತರಾಗಿ ಯಾರ್ಯಾರ ಜೊತೆ ಬಂದಿದ್ರು ಅವರೆಲ್ಲ ಗ್ರೂಪ್ ಗ್ರೂಪಾಗಿ ಪೆಡಲಿಂಗ್ ಬೋಟನ್ನೇ ತಗೊಂಡು ಹೋಗ್ತಾ ಇದ್ದಾರೆ. ಆಲ್ಮೋಸ್ಟ್ 80% ಜನ ಇದನ್ನೇ ಸೆಲೆಕ್ಟ್ ಮಾಡ್ಕೊಂಡಿದ್ರು. ಮಿಕ್ಕವ್ರು ಮಾತ್ರ ಮಾಮೂಲಿ ಬೋಟಲ್ಲಿ ಹೋಗಿದ್ದು. ಎಲ್ರಿಗೂ ಕೂಡ ಇದೇ ಇಷ್ಟ ಆಗ್ತಾಯಿತ್ತು.
Hold me close till I get up. Time is barely on our side. I don't wanna waste what's left. The storms we chase are leading us, and love is all we'll ever trust. Yeah, no, I don't wanna waste what's left. And on we'll go, through the wastelands, through the highways, till my shadow turns to sun rays. And on we'll go, through the wastelands, through the highways, and on and on we'll go.
ಆ ಕಡೆ ದಡದಿಂದ ಈ ಕಡೆ ದಡಕ್ಕೆ ಬರುತ್ತಿರುವ
Old and new, old and new.
ಒಳ್ಳೆ new couple.
On we'll go. Finding life along the way, melodies we haven't played. No, I don't want no rest. Echoing around these walls, fighting to create a song. I don't wanna miss a beat. And on we'll go, through the wastelands, through the highways, till my shadow turns to sun rays. And on we'll go, through the wastelands, through the highways, and on and on we'll go.
ಹೀಗಿತ್ತು ಸ್ನೇಹಿತರೆ ನಮ್ಮ ಬೋಟಿಂಗ್ ಎಕ್ಸ್ಪೀರಿಯನ್ಸ್. ತುಂಬ ಫನ್ನಾಗಿತ್ತು, ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಇದಾದ ನಂತರ ನಾವು ಇಲ್ಲಿಂದ ಇನ್ನೊಂದು ಪಾರ್ಕ್ಗೆ ಹೋಗ್ತಾ ಇದ್ದೀವಿ, ಗಾರ್ಡನ್ಗೆ ಅಂತಲೇ ಹೇಳ್ಬೋದು. ಅದು ನಮ್ಮ Ooty dairies ನ ಫೈನಲ್ ಪಾರ್ಟ್ ಆಗಿರುತ್ತೆ. ನೆಕ್ಸ್ಟ್ ವಿಡಿಯೋ ಕೂಡ ಮಿಸ್ ಮಾಡದೆ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ. ಹಾಗೆ ಹೆಚ್ಚು ಹೆಚ್ಚು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ನನ್ನ ವೀಡಿಯೋಸನ್ನು ಶೇರ್ ಮಾಡಿ ಸ್ನೇಹಿತರೆ. ಮತ್ತು ನನ್ನ ಮುಂದಿನ ವಿಡಿಯೋನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Thanks for watching.